Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ನಡು ಹಗಲಿನಲ್ಲಿ ಹಚ್ಚಿದ ದೀಪ, ನಿಯತ್ತು ಇಲ್ಲದವರಿಗೆ ತೋರಿಸಿದ ಪ್ರೀತಿ ಎಲ್ಲವೂ ವ್ಯರ್ಥ. ಇದೇನು ಗುರುಗಳೇ? ಹೌದು, ನಡು ಹಗಲಿನಲ್ಲಿ ಹಚ್ಚಿದ ದೀಪ. ಬೆಳ್ಳಂಬೆಳಗ್ಗೆ ಯಾರಾದರೂ ದೀಪ ಹಚ್ಕೊಂಡು, ಆಲ್ರೆಡಿ ಬೆಳಕಿದೆ, ಏನಕ್ಕೆ ದೀಪ ಹಚ್ಕೋಬೇಕು? ಬೆಳಕಿದೆಯಲ್ಲ, ಕಿಟಕಿ ತೆಗ್ದಿದ್ದೀವಿ, ಬಾಗಿಲು ತೆಗ್ದಿದ್ದೀವಿ, ಏನಕ್ಕೆ ಲೈಟ್ ಬೇಕು, ದೀಪ ಬೇಕು? ಕತ್ಲಿದ್ರೆ ಅಲ್ವಾ? ಸೊ ಅಲ್ಲಿಗೆ ವೇಸ್ಟು, ವ್ಯರ್ಥ. ಹಾಗೆಯೇ ನಿಯತ್ತು ಇಲ್ಲದವರಿಗೆ ತೋರಿಸಿದ ಪ್ರೀತಿ. ಕೆಲವು ವ್ಯಕ್ತಿಗಳಿಗೆ ನಿಯತ್ತಿರೋಲ್ಲ. ನೀವೆಷ್ಟೇ ಮಾಡಿ, ನೀವು ಹೇಗೇ ಮಾಡಿ, ಅಲ್ಲೊಂದು ಅವರ ನಿಯತ್ತಿನಲ್ಲೊಂದು ದೋಷ. ಆದರೆ ಕೆಲವೇ ಕೆಲವು ರಾಶಿಗಳಿಗೆ ವಿಶೇಷವಾದಂಥ ಒಂದು ನಿಯತ್ತಿನ ಬಾಬತ್ತುಂಟು. ಅವ್ರು ಯಾರು, ಏನು? ಹೌದು, ಎಲ್ರಿಗೂ ನಿಯತ್ತಾಗಿರೋಕೆ ಬರಲ್ಲ ಮಕ್ಕಳು. ಇದ್ದಾರೆ ದ್ರೋಹಿಗಳಿದ್ದಾರೆ. ನಾವು ಕೇಳ್ತಿರ್ತೀವಲ್ಲ, ದೇಶದ್ರೋಹಿ, ಸಂಘದ್ರೋಹಿ, ಕುಟುಂಬದ್ರೋಹಿ, ಮಿತ್ರದ್ರೋಹಿ, ಪಿತೃದ್ರೋಹಿ, ಮಾತೃದ್ರೋಹಿ, ಯಜಮಾನದ್ರೋಹಿ. ಅನ್ನ ಇಟ್ಟ ಯಜಮಾನನಿಗೂ ದ್ರೋಹ, ಹ್ಮ್ ಅಮ್ಮನಿಗೂ ದ್ರೋಹ, ಅಪ್ಪನಿಗೂ ದ್ರೋಹ, ನಂಬಿದವರಿಗೂ ದ್ರೋಹ. ಎಲ್ಲದಕ್ಕಿಂತಲೂ ದೊಡ್ಡ ದ್ರೋಹ ನಂಬಿಕೆ ದ್ರೋಹ. ನಾವು ಅವನು ನಂಬಿರ್ತೇವೆ, ತಗೋ ಆ ನಂಬಿಕೆ ನಾವು ಒಡೆದೇ ಬಿಟ್ಟ. ಅವನ ಕೈಗೆ ಏನೇನೋ ಕೊಟ್ಟಿರ್ತೇವೆ, ಇಡೀ ಕಿಲಿಕಿ ಕೊಟ್ಟಿರ್ತೇವೆ. ಅಂಥ ಒಂದು ದ್ರೋಹಿಗಳ ಪಟ್ಟದಲ್ಲಿ ಒಂದು ವೈಶಿಷ್ಟ್ಯತೆ ಇದೆ. ಅದು ಏನು ಎತ್ತ, ಯಾರು ಅತಿಯಾದ ನಿಜಾಯಿತಿಯ ನಂಬಿಕೆ ಉಳಿಸಿಕೊಳ್ಳುವಂಥ ವ್ಯಕ್ತಿಗಳಿದ್ದಾರೆ. ಹೌದು, ನಿಯತ್ತು ಇರತಕ್ಕಂಥ ರಾಶಿ ಯಾರದು ಅನ್ನತಕ್ಕಂಥದ್ದನ್ನು ನೋಡೋಣ. ತುಂಬ ಘಾಸಿಯಾಗಿರುತ್ತಲ್ವ? ನಾವು ಯಾರಿಗೂ ಒಬ್ರಿಗೆ ದ್ರೋಹ ಮಾಡಿರ್ತೇವೆ ಮಕ್ಕಳೇ. ಇಲ್ಲದಿದ್ದರೆ ನಮಗೆ ಯಾರ್ದಾದ್ರೂ ಒಂದು ರೂಪದಲ್ಲಿ ದ್ರೋಹ ಆಗಿರುತ್ತೆ, ನೋವಾಗಿರುತ್ತೆ.
ನನ್ಗೊಂದೊಳ್ಳೆ ಅಮ್ಮ ಸಿಗ್ಲಿಲ್ಲ ಗುರುಗಳೇ, ನಡು ರೋಡಲ್ಲಿ ಬಿಟ್ಟು ಹೋಗ್ಬಿಟ್ಲು. ಖಂಡಿತ ನಾವು ಯಾವುದೋ ಜನ್ಮದಲ್ಲಿ ನಮ್ಮ ಅಮ್ಮನಿಗೆ ಮೋಸ ಮಾಡಿರ್ತೇವೆ, ನಂಬಿಕೆ ದ್ರೋಹ ಮಾಡಿರ್ತೇವೆ. ಅಪ್ಪನ ಪ್ರೀತಿ ಸಿಗ್ಲಿಲ್ಲ, ನಾವು ಬಿಟ್ಬಿಟ್ಟಿರ್ತೇವೆ. ಒಳ್ಳೆ ಮಕ್ಕಳು ಸಿಗ್ಲಿಲ್ಲ, ಒಳ್ಳೆ ಗಂಡ ಸಿಗ್ಲಿಲ್ಲ, ಒಳ್ಳೆ ಯಜಮಾನ ಸಿಗ್ಲಿಲ್ಲ, ಒಳ್ಳೆ ನಿಯತ್ತಿನ ವ್ಯಕ್ತಿ ಕೆಲಸಗಾರ ಸಿಗಲಿಲ್ಲ. ಹೌದಲ್ವಾ? ಎಲ್ಲರಿಗೂ ಒಂದು ನೋವಾಗಿರುತ್ತೆ ಈ ಥರದ್ದು. ನಂಬಿ ದುಡ್ಡು ಕೊಟ್ಟೆ ಗುರುಗಳೇ, ಮಿತ್ರದ್ರೋಹಿ ಆಗ್ಬಿಟ್ಟ. ಅಲ್ಲ, ಯಾವುದೋ ಜನ್ಮದಲ್ಲಿ ನೀವು ತಿಂದಾಕಿದ್ದೀರಿ, ಅವನು ಈ ದ್ರೋಹಿಯಾಗಿ ಹುಟ್ಟು ಬಂದಿರ್ತಾನೆ ನಮಗೆ ನೋವು ಕೊಡ್ಲಿಕ್ಕೆ. ನೋಡಿ, ತುಂಬಾ ತಿಳಿದವ್ರು ನಾವೇನ್ ಮಾಡ್ಕೋತೀವಿ ಗೊತ್ತಾ? ದ್ರೋಹಿನ ಕ್ಷಮಿಸಲ್ಲ, ಇದಂತೂ ನಿಶ್ಚಿತ. ಜೀವಮಾನದಲ್ಲಿ ನಮಗಾಗುವ ಈ ಒಂದು ಪೆಟ್ಟು ಏನಿರುತ್ತೆ ಗೊತ್ತಾ? ನಿಜವಾದ ವ್ಯಕ್ತಿ ಸಹಾಯಕ್ಕೆ ಬಂದ್ರು ಕೂಡ ನಾವು ಮಾಡೋಲ್ಲ. ನಿಜ ಕಷ್ಟದಲ್ಲಿದ್ದಾನೆ, ನಿಜ ಕಷ್ಟದಲ್ಲಿದ್ದಾನೆ, ಕೊಡಲ್ಲ. ಇನ್ ಸತ್ರು ನಮ್ಮ ಕೈಯಿಂದ ಬರೋಲ್ಲ. ಇಂಥ ದ್ರೋಹಿಗಳು ಮಾಡೋ ಎಡವಟ್ಟಿಗೆ ಇನ್ನು ನಾವು ನಂಬೋಲ್ಲ. ಅದ್ರಲ್ಲಿ ನಮ್ಮ ಕನ್ನಡದವರು ಅಯ್ಯಯ್ಯೋ ಅಷ್ಟು ಬೇಗ ತಲೆ ಮೇಲೆ ಇಟ್ಕೊಳ್ಳಲ್ಲ ನಾವು. ಹ್ಮ್ ಆಳದು ತೂಗಿ ಯಪ್ಪ ಜೀವನ ಪರ ಅಷ್ಟು ಬೇಗ ಇಟ್ಕೊಳ್ಳಲ್ಲ. ಆದ್ರೆ ಇಳಿಸೋದು ಕೂಡ ಒಂದೇ ಕ್ಷಣದಲ್ಲಿ ಇಳಿಸುವಂಥವ್ರು ನಮ್ಮ ಕನ್ನಡದವರೇ. ನೂರು ಒಳ್ಳೆಯದು ಮಾಡಿದ್ರು ಕೂಡ ನಮ್ಮ ಕನ್ನಡದವರು ಅಷ್ಟು ಬೇಗ ಕೆಲವು ತಪ್ಪುಗಳನ್ನ ಕ್ಷಮಿಸುವುದಿಲ್ಲ. ಅದರಲ್ಲಿ ನಂಬಿಕೆ ದ್ರೋಹ. ನಾವು ಯಾಕೆ ಗೊತ್ತಾ, ನಮ್ಮ ಕನ್ನಡದವರು ನಂಬಿಕೆ ದ್ರೋಹ ಮಾಡಲ್ಲ. ನೀವು ನೋಡಿ, ನಮ್ಮ ನೀರು ಹೋಗ್ತಿದೆ, ಎಲ್ಲ ಏನೇನೋ ಮಾಡ್ತಿದ್ದಾರೆ ರಾಜಕೀಯವಾಗಿ, ಇನ್ನೊಂದು ಇನ್ನೊಂದು ಬೇರೆ ಬೇರೆ ಯಾವ್ದಾವ್ದು ಭಾಷೆ, ಬಾರ್ಡರು, ಇನ್ನೊಂದು ಒಕ್ಕೂಟ ವ್ಯವಸ್ಥೆನಪ್ಪ ನಾವು, ಇರ್ಲಿ ಬಿಡಪ್ಪ ಅಂತ ತಾಳ್ಮೆಯಿಂದ ಇರೋ ವ್ಯಕ್ತಿಗಳು, ಒಳಗಡೆನೆ ನೋವು ಇಟ್ಕೊಳ್ಳೋಂಥ ವ್ಯಕ್ತಿಗಳು. ನಮ್ಮ ಕನ್ನಡದವರಿಗೆ ಬೆನ್ನಿಗೆ ಚೂರಿ ಹಾಕುವ ಅಭ್ಯಾಸ ಇಲ್ಲ. ಎದುರುಗಡೆ ಎದುರುಗಡೆ ಮಾತಾಡ್ತೀವಿ, ಎದುರುಗಡೆ ಎದುರುಗಡೆ ಹೊಡೆದಾಡ್ತೀವಿ, ಇಷ್ಟು ವಿಧವ ಬಿಟ್ಟು ಎದ್ದು ಆ ಕಡೆ ಹೋಗ್ಬಿಡ್ತೀವಿ. ಆದರೆ ಈ ಟಾಪ್ ಹನ್ನೆರಡು ರಾಶಿಗಳಲ್ಲಿ ಕೆಲವು ರಾಶಿಗಳಿದೆ. ಟಾಪ್ ತ್ರೀ ರಾಶಿಗಳಲ್ಲಿ ಒಬ್ಬರು ನಂಬಿಕೆಗೆ, ನಿಯತ್ತಿಗೆ, ಮಾತಿಗೆ, ವ್ಯಕ್ತಿತ್ವಕ್ಕೆ ಮೂರು ರಾಶಿಗಳಿದ್ದಾರೆ. ನಿಯತ್ತಾಗಿ ನಿಲ್ತಾರೆ. If they stand, ಕಟ್ಟ ಕಡೆಯವರೆಗೂ ನಿಲ್ಲುತ್ತಾರೆ. ಮಾತಿಗೆ ತಪ್ಪಲ್ಲ. ನಾನು ನೋಡಿದ್ದಾರೆ. ಹೌದು ಅಲ್ವೋ? ಎಷ್ಟು ಜನ ಮೆಸೇಜ್ ಹಾಕ್ತೀರಾ ನಾನು ಕಾಯ್ತೇನೆ. ನಿಮ್ಮ ನಿಯತ್ತು ನಿಮ್ಗೆ ಎಷ್ಟು ಕಣ್ಣೀರು ಹಾಕ್ಸಿದೆ ಹೇಳಿ. ನನ್ನದರದ ವೃಶ್ಚಿಕ ರಾಶಿ, ಹೌದು ಅಲ್ವೋ ಹೇಳಿ. ಹ್ಮ್ ನಿಲ್ತೀರಿ. ನೀವು ಮಾತು ಕೊಟ್ಟ ಮೇಲೆ ಅಲ್ಲಿ ನಿಲ್ತೀರಿ. ಆದರೆ ನಿಮ್ಮ ನಿಯತ್ತಿಗೆ ಬೆಲೆ ಇರಲ್ಲ. ಹೌದು ಅಲ್ವೋ ಹೇಳಿ? ನಿಮ್ಮ ಮಟ್ಟಕ್ಕೆ ಹತ್ತು ರೂಪಾಯಿ ಕೊಟ್ಟಿದ್ದೀರಪ್ಪ ನೀವು, ನೀವು ಲಕ್ಷ ಕೊಡೋಕೆ ಇಲ್ಲದೆ ಇರ್ಬೋದು. ಅವನ ಎಕ್ಸ್ಪೆಕ್ಟೇಷನ್ ಒಂದು ಹತ್ತು ಸಾವಿರ ಕೊಡ್ತಾನೆ ನನ್ನ ಸ್ನೇಹಿತ ಅಂತ ಬರ್ಬೋದು. ಬಟ್ ನಿಮ್ಮ ಹತ್ರ ಒಂದು ಐನೂರು ರೂಪಾಯಿ ಇದೆ, ಇಟ್ಕೊಳ್ಳೋ ಮಾಡೋ ಅಂತ. ಹ್ಮ್ ನಿಯತ್ತಿಗೆ ಇನ್ನೊಂದು ಹೆಸರು ಅಂದರೆ ನಾನು ನೋಡಿದ ಹಾಗೆ they stand the word. ಇಲ್ಲ ಮೌನ ವಹಿಸ್ಬಿಡ್ತಾರೆ. It is none other than ವೃಶ್ಚಿಕ ರಾಶಿ. ಈ ಟಾಪ್ ಹನ್ನೆರಡು ರಾಶಿಗಳಲ್ಲಿ ನಿಯತ್ತು ಅಂದರೆ ಬಂಗಾರಪ್ಪ, ಮಾತು ಅಂದರೆ ಬಂಗಾರಪ್ಪ, ಅದಕ್ಕೆ ಮೀರಿದ ವಜ್ರ ಮೌನವಪ್ಪ, ವ್ಯಕ್ತಿತ್ವವಪ್ಪ. ನಿಂತ್ಕೋತಾರೆ ಮಕ್ಕಳು. ನಾನು ನೋಡಿದ್ದೇನೆ, ಲಕ್ಷಾಂತರ ಜಾತಕಗಳು ನೋಡಿರೋದಲ್ವ. They stand, they'll stand by the word. ಇಲ್ಲ ಆಗ್ಲಿಲ್ವಾ ಸುಮ್ಮನೆ ಆಗ್ಬಿಡ್ತಾರೆ, ಇನ್ನೇನು ಮಾತಾಡೋಲ್ಲ. ಅಯ್ಯೋ ಆಗ್ಲಿಲ್ವಲ್ಲ ಅಂತ ಕಣ್ಣಲ್ಲಿ ನೀರು ಹಾಕೋಬಿಡ್ತಾರೆ. ಇದ್ದಾರೆ, ನಿಯತ್ತಿಗೆ ನಿಲ್ತಾರೆ. ತಮಗೆ ಕಷ್ಟಕ್ಕೆ ಆದವರನ್ನ ನೆನಪಿಟ್ಟುಕೊಂಡಿರ್ತಾರೆ, ತಮಗೆ ಸಹಾಯ ಮಾಡಿದವ್ರನ್ನ ನೆನಪಿಟ್ಕೊಂಡಿರ್ತಾರೆ, ತಮಗೊಂದು ಒಳ್ಳೆ ಮಾತು ಬೆಳಕು ಕೊಟ್ಟವರನ್ನ ನೆನಪಿಟ್ಕೊಂಡಿರ್ತಾರೆ. ಎಸ್, ಅಪರೂಪ ಇದೆ. ಇಲ್ಲ ಸ್ವಾಮಿ, ನಿಮ್ಮಿಂದ ಸ್ವಾಮಿ, ಅವರಿಂದ ಸ್ವಾಮಿ, ಆ ಶಾಲೆ, ನಮ್ಮ ಮಾವಯ್ಯ, ನಮ್ಮ ಅಕ್ಕಯ್ಯ, ನಮ್ಮ ಅತ್ತಿಗೆ, ಯಾರದೋ ಒಬ್ಬರದು ಸಹಾಯವನ್ನ ಅವರು ಅಷ್ಟು ಬೇಗ ಮರೆಯುವುದಿಲ್ಲ. ಅದರಲ್ಲೂ ವೃಶ್ಚಿಕ ರಾಶಿಯ ಹೆಣ್ಣು ಮಕ್ಕಳು ತಮ್ಮ ಹುಟ್ಟಿದ ಮನೆಯನ್ನ, ತವರು ಮನೆಯನ್ನ ಮುಖ್ಯವಾಗಿ ಮರೆಯೋಲ್ಲ ನಿಯತ್ತಿಗೆ. ಈ ವೃಶ್ಚಿಕ ರಾಶಿಯವರು ನಿಜ ಹೇಳಿದ್ದೇನೆ, ತಂದೆ ಸುಖ ತಾಯಿ ಸುಖದಲ್ಲಿ ಅಲ್ಲೊಂದು ಅರ್ಧ ಮರೀಚಿಕೆ, ಆದರೂ ಆ ನಿಯತ್ತು ಮರೆಯೋಲ್ಲ. ಏನ್ ಮಾಡೋದು, ಅವ್ರ ಹೊಟ್ಟೆಲಿ ಹುಟ್ಟಿದೆ, ನಾನು ಪಡ್ಕೊಂಡಿದ್ದಿಷ್ಟೇ ಅಂತ. ಹೌದು ಅಲ್ವೋ ಹೇಳಿ? ನಿಮ್ಮ ನಿಯತ್ತಿನ ಬಗ್ಗೆ ನನಗೆ ಗೊತ್ತಿದೆ. You stand. S, ಪಡೆದ ಸಹಾಯ, ಪಡೆದಂಥ ಒಂದು ಪ್ರೀತಿ, ಪಡೆದಂಥ ಗೌರವ. ಸಿ ದ್ವೇಷ ಅದು ಇದು ಅದು ಬೇರೆ. ಆಮೇಲೆ ನಾನು ನಿಯತ್ತಿನ ವಿಚಾರ ಮಾತಾಡ್ತಿದ್ದೇನೆ, ಅದರ ಬಗ್ಗೆ ಮಾತ್ರ ಕಮೆಂಟ್ ಮಾಡಿ. ಇದೇ ಎಲ್ಲ ರಾಶಿಗಳಲ್ಲಿಯೂ ನವರಸಗಳಿದ್ದಾವೆ, ಎಲ್ಲ ರಾಶಿಗಳಲ್ಲಿಯೂ ಬೇರೆ ಬೇರೆ ವಿಚಾರಧಾರೆಗಳಿದೆ. ಆದರೆ ಈ ಹನ್ನೆರಡು ರಾಶಿಗಳಲ್ಲಿಯೇ ಟಾಪ್ ತ್ರೀ ರಾಶಿಗಳಲ್ಲಿ ಒಂದು ವೃಶ್ಚಿಕ ರಾಶಿ. ನೀವು ನಿಯತ್ತಿಗೆ ನಿಲ್ತೀರಿ, ನೆನ್ಪಿಟ್ಕೊಂಡಿರ್ತೀರಿ, ಗೌರವಿಸ್ತೀರಿ, ಪ್ರೀತಿಸ್ತೀರಿ. ಅದೊಂದು ಒಂದು ಪ್ರೀತಿನೇ ಇರ್ಬೋದು, ಗೆಳೆತನವೇ ಇರ್ಬೋದು, ಸಹಾಯವೇ ಇರ್ಬೋದು. ಎಸ್, ನೀವು ನಿಲ್ಲುತ್ತೀರಿ, ಅದು ನೆನ್ಪಿಟ್ಕೊಂಡಿರ್ತೀರಿ. ಪಡೆದ ಸಹಾಯ ನಾನು ನೋಡಿದ್ದೇನೆ, ಒಂದು ಎಂಬತ್ತರ ಅಜ್ಜರನ್ನ ನೋಡಿದ್ದೇನೆ. ಕೈಯಲ್ಲಿರೋ ವಾಚು ಎಷ್ಟು ಚೆನ್ನಾಗಿದೆ ಸರ್, ಇದು ಎಷ್ಟು ವರ್ಷದ ಅಂದರೆ ಇದು ಒಂದು ಅರವತ್ತು ವರ್ಷದ್ದು ಅಂತ ಎಚ್ ಎಂ ಟಿ ವಾಚ್, ಎಂಬತ್ತು ಅರವತ್ತು ವರ್ಷದಿಂದ ಕಟ್ಟಿದೆ. ಏ ನನ್ನ ಮದುವೆಗೆ ನಮ್ಮ ಮಾವಯ್ಯ ಕೊಡಿಸಿದ್ದು, ನನ್ನ ಹತ್ರ ಏನೂ ಇರಲಿಲ್ಲ. ಆ ಪುಣ್ಯಾತ್ಮ ನನ್ನ ಮೇಲೆ ನಂಬಿಕೆ ಇಟ್ಟು ಅವ್ರ ಹೆಣ್ಮಗಳನ್ನು ಕೊಟ್ಟರು, ಚೆನ್ನಾಗಿ ನೋಡ್ಕೋತಾನೆ ಅಂತ. ನಾನು ಚೆನ್ನಾಗಿ ನೋಡ್ಕೊಂಡು ಇಲ್ವೋ ಗೊತ್ತಿಲ್ಲ, ಆದರೆ ನನ್ನ ಹೆಂಡತಿಗೆ ಯಾವತ್ತಿಗೂ ಆ ಭಾರ ಬರದಾಗಿ ನೋಡಿಕೊಂಡೆ, ನನ್ನ ಮಟ್ಟಕ್ಕೆ ದುಡ್ದೆ, ತಂದೆ, ಕೊಟ್ಟೆ, ಸಾಕದೆ. ಮೂಗ ಇವನು, ಗೆರೆ ದಾಟಲ್ಲ ಇವನು, ಯಾವತ್ತೂ ಗೆರೆ ದಾಟಲಿಲ್ಲ, ಹಾಗೆ ನಿಂತು ಬಿಟ್ಟೆ ಅಂತ ನೋಡಿದ್ದೇನೆ. The gentleman's ಅರವತ್ತು ವರ್ಷದ ಹಿಂದ್ಗಡೆ ಮಾವಯ್ಯ ಕೊಟ್ಟ ವಾಚು, ಅವ್ರ ಹತ್ರ ನೆನೆಸಿದ್ರೆ ಆರು ಲಕ್ಷದ ವಾಚ್ ಕಟ್ಬೋದು, ಅರವತ್ತು ಲಕ್ಷದ್ದು ಕಟ್ಬೋದು. ಸಿಂಪ್ಲೆಸ್ಟ್ ಮ್ಯಾನ್. ಒಂದು ಶರ್ಟು, ಒಂದು ಪಂಚೆ, ಸಣ್ಣ ವಿಭೂತಿ, ತುಂಬ ದೊಡ್ಡ ಆಗರ್ಭ ಶ್ರೀಮಂತ ಅವರು, ಬಹುದೊಡ್ಡ ಬಂಗಾರದ ವರ್ತಕ, ಬಹುದೊಡ್ಡ. ಒಂದು ಬಾರಿ ರೈಟ್ ನಡೆಯುತ್ತೆ, ಅಲ್ಲೇ ಇದ್ದೆ ನಾನು. ಆ ಊರ ಹೆಸರು ಹೇಳಿದ್ರು ಗೊತ್ತಾಗ್ಬಿಡುತ್ತೆ ನಿಮಗೆ, ಹೆಸರು ಹೇಳೋದು ಬೇಡ. ಕರೆಸ್ಕೊಂಡಿದ್ರು ಆ ಸಂದರ್ಭದಲ್ಲಿ. ಈ ಥರದ ಕೆಲವೊಂದೇನೋ ತೊಂದರೆಗಳು, ಏನೋ ಅವ್ರಿಗೆ ಸೂಚನೆ, ಧರ್ಮಕರ್ತ ಸ್ವಲ್ಪ ಹುಷಾರಾಗಿರಿ, ಈ ಥರ ಈ ಥರದ್ದೊಂದು ಶಾಂತಿ ಅದು ಇದು ಅಂತ. ಒಂದು ವಾರ ಇನ್ಕಮ್ ಟ್ಯಾಕ್ಸ್ ರೈಡ್ ನಡೆಯುತ್ತೆ. ಒಂದೇ ಒಂದು ಪೇಪರಲ್ಲಿ ಸಣ್ಣದಾಗಿ ಬರುತ್ತೆ, ಇಷ್ಟೇ ಇಷ್ಟು ನ್ಯೂಸ್, ಇಷ್ಟೇ. ದೊಡ್ಡ ಪೇಪರಲ್ಲಿ ಇವತ್ತಿನ ಥರ ಬ್ರೇಕಿಂಗ್ ನ್ಯೂಸ್ ಎಲ್ಲ ಇಲ್ಲ. ನಗರದ ಪ್ರತಿಷ್ಠಿತ ವರ್ತಕರ ಮನೆಯ ಮೇಲೆ ದಾಳಿಯಾಗಿದೆ, ವ್ಯಾಪಾರ ಮಳಿಗೆಯ ಮೇಲೆ. ಒಂದು ವಾರದಿಂದಲೂ ಹ್ಮ್ ಲೆಕ್ಕಪತ್ರಗಳನ್ನ ವಿಚಾರಿಸ್ತಿದ್ದಾರೆ ಇನ್ನೊಂದು ಅಂತ. ಏನೂ ಹೊರಗಡೆ ಬರಲಿಲ್ಲ. ಅವ್ರ ಕೈಯಲ್ಲಿ ಇದ್ದಿದ್ದು ಆ ಒಂದು ಅರವತ್ತು ವರ್ಷದ ಹಿಂದಿನ ತನ್ನ ಮಾವಯ್ಯ ಇಪ್ಪತ್ತಿಪ್ಪತ್ತೊಂದನೇ ವಯಸ್ಸಲ್ಲೋ ಹದಿನೆಂಟರಲ್ಲೋ ಮದುವೆ ಆದ ಕೊಟ್ಟಿರೋ ವಾಚ್. ಯಾವತ್ತೂ ತಮ್ಮ ಪತ್ನಿಯನ್ನ ಗೆರೆದಾಕ್ಲಿಲ್ಲ, ಆಕೆ ಹೇಳಿದ್ದಕ್ಕೆ ರಿವರ್ಸ್ ಹೇಳಿಲ್ಲ, ಎಲ್ಲ ಅಸ್ತು ಅಂತ ಸಣ್ಣ ಒಂದು ಮಳಿಗೆ ಸಮ್ವೇರ್ is ನಾನು ನೋಡಿದ್ದಾನೆ. ಆ ಮನುಷ್ಯ ಹಿಡಿಯುವಾಗ ನೀವು ನಂಬೋಲ್ಲ, ಡೋರ್ ತೆಗಿಲಿಕ್ಕೆ ಡ್ರೈವರ್ ಬ ಬಂದೇ ಬರ್ತಾನೆ, ಇವ್ರು ಇಳಿತಾರೆ, ಇವ್ರು ಈ ಮಾತು ಹೇಳೋದು ಬಿಡಲ್ಲ, ಆತ ಯಾವ ಮಾಡೋ ಕೆಲಸ ಮಾಡೋದು. ತಮಾಷೆ ಏನು ಗೊತ್ತಾ, ಆತನು ವೃಶ್ಚಿಕ, ಇವರು ವೃಶ್ಚಿಕ. ಹ್ಮ್ ನಿನ್ನ ಕೆಲಸ ಡ್ರೈವಿಂಗ್ ಮಾಡೋದು, ಬಂದು ಇಳಿಸಿದೆಯಲ್ಲ ಬಿಡು. ಇಲ್ಲ ದಣಿಗಳೇ, ಅದನ್ನ ಕೇಳಿದೆ ಅಂದ್ರೆ, ನನ್ನ ದಣಿಗಳು ಇವತ್ತು ನನ್ನ ಮಗಳು ಓದ್ತಿದ್ದಾಳೆ, ಎಲ್ಲೂ ಹೇಳದೆ ಮೆಡಿಕಲ್ ಓದ್ತಿದ್ದಾಳೆ ಒಬ್ಬಳು ಮಗಳು, ಒಬ್ಬ ಮಗ ಇಂಜಿನಿಯರಿಂಗ್ ಓದ್ತಿದ್ದಾನೆ. ಡ್ರೈವರ್ ಮಕ್ಕಳೇ, ಅವತ್ತಿನ ಕಾಲಕ್ಕೊಂದು ಎಂಟು ಸಾವಿರ ಸಂಬಳ. ಮರೆಯಾಗಿ ಏನೇನು ಮಾಡಿದಾರೋ ಮಾಡಿದರೆ ಎಲ್ಲೂ ಹೇಳಬಾರ್ದು ಅಂತ. That is called ನಿಯತ್ತು, ಕೆಲಸಗಾರನ ನಿಯತ್ತು. ಒಬ್ಬ ಸ್ನೇಹಿತ ಜೊತೆಯಲ್ಲಿ ಆರಂಭ ಮಾಡಿದಾಗ ಒಬ್ಬ ಸ್ನೇಹಿತ ಜೊತೆಲಿದ್ದ. ಇವರು ಬೆಳೆದ ಅಗಾಧತೆಯಲ್ಲಿ ಆತನಿಗೊಂದು ಮ್ಯಾನೇಜರ್ ಪಟ್ಟ ಕೊಡ್ತಾರೆ, ಕೆಲಸ ಕೊಡ್ತಾರೆ. ಒಂದು ಕಾಲಘಟ್ಟದಲ್ಲಿ ಅಲ್ಲೊಂದು ಕಳ್ತನ ನಡೆಯುತ್ತೆ, ಗೊತ್ತಾಗುತ್ತೆ, ಯಾರೋ ಅಲ್ಲ ಮ್ಯಾನೇಜರ್ ಎತ್ತಿರುತ್ತೆ. ಬಂಗಾರದ್ದು ಒಂದು ಚೈನ್ ಗೊತ್ತಾಯ್ತು, ಇಷ್ಟೇ, ಎಲ್ಲೋ ಬಾಯಿ ಮುಚ್ಕೊಳ್ಳಿ, ಯಾರ್ಯಾರು ಹೇಳಿದ್ರು ಇದೆಲ್ಲ ಬಿಡಿ, ನಾನು ನೋಡ್ಕೋತೇನೆ. ಸ್ನೇಹಿತನನ್ನು ಕರೆದಿದ್ದಾರೆ. ಆವತ್ತು ಒಂದು ಅರವತ್ತು ಅರವತ್ತೈದು ವರ್ಷ ಸ್ನೇಹಿತನಿಗೆ ಕುಳಿತು ಮಾತಾಡಿ, ಯಾವತ್ತು ಮಾತಾಡಿದ್ರು ಭುಜದ ಮೇಲೆ ಕೈ ಹಾಕೊಂಡು ಬಾರೋ ಮನೆಗೆ ಹೋಗೋಣ ಅಂತ ಹೇಳಿ ಮನೆಗೆ ಕರ್ಕೊಂಡು ಬಂದು ಫಲತಾಂಬೂಲೆಲ್ಲ ತುಂಬಿಸಿ ಇನ್ನೊಂದಷ್ಟು ಹಣ್ಣು ದುಡ್ಡು ಎಲ್ಲ ಕವರಲ್ಲಿ ಹಾಕೊಂಡು ಬಾರೋ ನಿಮ್ಮ ಮನೆವರೆಗೂ ಡ್ರಾಪ್ ಮಾಡ್ತೀನಿ ಅಂತೇಳಿ ಅವ್ರ ಮನೆಗೆ ಬಂದು ಡ್ರಾಪ್ ಮಾಡಿ ಕುಳಿತು ಕಾಫಿ ಕುಡಿದು, ನೋಡಮ್ಮ ನಾನು ಏನು ಹೇಳಿದ್ರು ನಿನ್ನ ಸ್ನೇಹಿತ ಕೇಳದೇ ಇಲ್ಲ, ನನ್ನ ಸ್ನೇಹಿತ ನಿನ್ನ ಯಜಮಾನ ತಂಗಿ, ರಿಟೈರ್ಮೆಂಟ್ ತಗೊಳ್ಳೋ ಕೂತ್ಕೊಳ್ಳೋ ಏನಿದೆಯೋ ತಿಂಗಳ ಸಂಬಳ ಬರ್ತಾನೆ, ಬಂದು ಬಂದು ಅಂಗಡಿನಲ್ಲಿ ಕೂತ್ಕೊಂಡು ಹೇಳಮ್ಮ ಬಿ ಪಿ ಶುಗರ್ ಎಲ್ಲ ಬಂದು ಕೂತಿದೆ ಸಾಕು, ಏನಿದೆಯೋ ನಾನು ತಲುಪಿಸ್ತೇನೆ ಸಾಕು, ಹೇಳಿದ್ರೆ ನೊಂದ್ಕೋತಾನೆ ಅಂತ ಹೇಳಿಬಿಟ್ಟು ನಾನೇ ಖುದ್ದ ಕರ್ಕೊ ಬಂದಿದ್ದೀನಮ್ಮ ಅವನಿಗೆ ಸಾಕು. ಇಬ್ಬರಿಗೂ ಒಂದೆರಡು ಟಿಕೆಟ್ ಬುಕ್ ಮಾಡಿದ್ದೇನೆ, ಹೋಗಿ ಒಂದು ಹದಿನೈದು ದಿನ ಉತ್ತರ ಭಾರತದ ಟ್ರಿಪ್ಪು ಇನ್ನೊಂದು ಟ್ರಿಪ್ಪು ಅಂತ ಮಾಡ್ಕೊಂಡು ಬನ್ನಿ. ಅವನು ಈ ಮೂವತ್ತು ವರ್ಷದಿಂದ ನನ್ನ ಜೊತೆಲೇ ಇದು ಬಿಟ್ಟಿದ್ದಾನೆ, ಬೇರೆ ಪ್ರಪಂಚನೇ ಗೊತ್ತಿಲ್ಲ. ಅವನಾಯಿತು, ಅಂಗಡಿ ಆಯಿತು, ನಿನ್ನ ಕಡೆನೂ ಗಮನ ಕೊಟ್ಟನೋ ಇಲ್ವೋ, ಮಕ್ಕಳ ಕಡೆ ಗಮನ ಕೊಟ್ಟನೋ ಇಲ್ವೋ, ಎಲ್ಲ ಮರೀರಿ ಹೋಗಿ ಅಂಥೇಳಿ ಕೊಟ್ಟು ಬಂದಿರತಕ್ಕಂಥ ಪುಣ್ಯಾತ್ಮ. ನಿಯತ್ತನ್ನು ಮರೆತಿಲ್ಲ, ಜೊತೆಲಿದ್ದದನ್ನು ಮರ್ತಿಲ್ಲ, ಆದರೆ ಆದ ತಪ್ಪನ್ನ ಎಲ್ಲೂ ಹೇಳಿಲ್ಲ. ನೀನು ಕದ್ಬಿಟ್ಟಿಯಲ್ಲೋ, ಯಾಕೋ ಹೀಗೆ ಮಾಡಿದೆ, ಹ್ಮ್ ಇಲ್ಲ ಹೇಳಿಲ್ಲ, ಮಾಡಿಲ್ಲ. That is called ನಿಯತ್ತು. ಈ ಥರದ್ದು ಹಲವಾರು ವ್ಯಕ್ತಿಗಳನ್ನು ನೋಡಿದ್ದಾನೆ. ಜೀವನದಲ್ಲಿ ತಮಗಾಗಿರೋ ಒಳ್ಳೆಯದನ್ನ ತುಂಬ ಜನ ನೆನಪಿಸ್ಕೊಳ್ಳೋದು ಕಡಿಮೆ ಮಕ್ಕಳೇ. ನೋಡಿ, ನೂರು ಒಳ್ಳೇದು ಮಾಡಿದ್ದರೂ ಕೂಡ ಮನುಷ್ಯ ಮರೆತು ಬಿಡ್ತಾನೆ ಒಂದೇ ಒಂದು ತಪ್ಪು. ನಾನು ಟೀಚರ್ ಸಿಸ್ಟರ್ ಫಿಲೋಮಿನಾ ಹೇಳಿದ್ದ ನೆನಪು ನನಗೆ. ನೋಡೋ, ಹೆಸರು ಪಡೀಲಿಕ್ಕೆ ಕೆಟ್ಟ ಹೆಸರು ಒಳ್ಳೆ ಹೆಸರು ಅಂತಿಲ್ಲ, ನಡು ರೋಡಲ್ಲಿ ನಿಂತ್ಕೊಂಡು ಯೂರಿನ್ ಮಾಡಿದ್ರು ಕಕ್ಕ ಮಾಡಿದ್ರು ಸಾಕು ಕಣೋ, ಹೆಸರು ಬಂದ್ಬಿಡ್ತು ಅಂತ. That was the right. ಅಷ್ಟು ದಿನ ಪಡೆದಂಥ ಒಳ್ಳೆ ಹೆಸರು ಒಂದು ನಿಮಿಷಕ್ಕೆ ಅಪರೂಪ. ನೋಡಿ, ಹೇಳಲೇ ಇಲ್ಲ, ತೋರಿಸ್ಲೇ ಇಲ್ಲ. ನೀನು ತಪ್ಪು ಮಾಡಿದ್ಯಾ ಕಣೋ, ನೀನು ಚೈನ್ ಕದ್ದಿದ್ಯಾ ಕಣೋ, ಆ ಚೈನ್ ವಾಪಸ್ ಕೊಡು, ಎಂಥದಿಲ್ಲ. ಎತ್ತಿರೋದು ನೀಟಾಗಿ ವಿಜುವಲಿ ಲಾಕ್ ಆಗಿದೆ, ಕೇಳಿಲ್ಲ. ಆ ಚೈನ್ ಕೊಡು, ನೀನು ಕದ್ದಿದ್ಯಾ, ತಪ್ಪು ಮಾಡಿದ್ಯಾ. ನೋಡಿ, ಜೊತೇಲಿ ಹೋಗಿದ್ದಾರೆ, ಬಿಟ್ಟು ಬಂದಿದ್ದಾರೆ. ಯಾಕಂದ್ರೆ ಆ ಹಳೆಯ ಆ ಒಂದು ನಂಬಿಕೆ ಅವನು ಉಳಿಸ್ಕೊಳ್ಳಿಲ್ಲ, ತಾನು ಉಳಿಸ್ಕೊಂಡಿದ್ದಾರೆ. ಇಂಥದ್ದು ಅಪರೂಪ ಮಕ್ಕಳೇ, ಅಪರೂಪ. ತುಂಬ ಮಾತಾಡ್ತೇವೆ, ಹೇಳ್ಕೋತೇವೆ.
ಟಾಪ್ ಹನ್ನೆರಡು ರಾಶಿಗಳಲ್ಲಿ ಮೂರು ರಾಶಿಗಳಲ್ಲಿ ನೀವು ಒಬ್ಬರು ವೃಶ್ಚಿಕ ರಾಶಿ. ಖಂಡಿತ ನಿಮ್ಮ ನಿಯತ್ತಿನ ಬಗ್ಗೆ, ನಿಮ್ಮ ವ್ಯಕ್ತಿತ್ವದ ಬಗ್ಗೆ ತುಂಬ ಜನ ಕಮೆಂಟ್ಸ್ ಹಾಕ್ತೀರಿ, ನಾನು ಕಾಯ್ತಿರ್ತೇನೆ. ನಿಜನಾ ಅಲ್ವಾ? ಇದ್ದಾರೆ, ತುಂಬ ಜನ ಇದ್ದಾರೆ. ಬರೀ ವೃಶ್ಚಿಕ ಅಂತ ನಾನು ಹೇಳ್ತಿಲ್ಲ, ಎಲ್ಲ ರಾಶಿಗಳಲ್ಲೂ ಇದ್ದಾರೆ, ಯಾರೂ ಕೆಳಗಡೆ ಅಲ್ಲ. ಆದರೆ ಸ್ವಲ್ಪ ಜಾಸ್ತಿ ನಮ್ಮ ಗುರುಗಳು ಹೇಳೋದು, ಸ್ವಲ್ಪ ಮಾಧುರಿಕ್ಕಿಂತ ಎಕುವ, ಶ್ರೀದೇವಿಕ್ಕಿಂತ ತಕ್ಕುವ. ಕ್ಷಮೆ ಇರಲಿ, ನೀವು ಹಾಗೆ, ನೀವು ಹಾಗೆ ಆ ನಿಯತ್ತಲ್ಲಿ ಒಂದು ಕೈ ಹೆಚ್ಚೆ ನೀವು. ಇನ್ನೂ ಇದ್ದಾರೆ, ಎಲ್ಲರೂ ಇದ್ದಾರೆ, ಇನ್ನೂ ಇಬ್ಬರು ಮೂವರು ಇದ್ದಾರೆ ರಾಶಿಗಳು. ಹೌದು ಅಲ್ವೋ? ಕಮೆಂಟ್ ಹಾಕ್ತೀರಿ ಅನ್ಕೋತೀನಿ. ನನ್ನ ಸಂಚಿಕೆ ಮೆಚ್ಚುಗೆ ಆಗಿದೆ ಅನ್ನೋದಾದರೆ ಹೆಚ್ಚೆಚ್ಚು ಶೇರ್ ಮಾಡ್ಕೊಳ್ಳಿ, ಸಿಗಲಿ ಇನ್ನೊಬ್ಬರಿಗೆ. ಇವ್ರ ನಿಯತ್ತು ಅವ್ರಿಗೂ ಉಪಯೋಗ ಆಗಲಿ, ಅವ್ರ ಒಳ್ಳೆತನ ಅವ್ರಿಗೂ ಅರ್ಥ ಆಗಲಿ. ನಿಮ್ಮ ದೊಡ್ಡಪ್ಪನೋ, ಚಿಕ್ಕಪ್ಪನೋ, ಮಾವಯ್ಯನೋ, ಅಣ್ಣನೋ, ಅಕ್ಕನೋ, ಯಜಮಾನನೋ, ಗುರುವೋ, ಸ್ನೇಹಿತನೋ, ಯಾರೂ ನಿಮ್ಮ ಬಳಗದಲ್ಲಿ ಇರ್ತಾನೆ ಆ ಥರದ ಒಬ್ಬ ಮಹಾನಿಯತ್ತಿನ ವ್ಯಕ್ತಿ. ನಮಗೆ ಕಾಣಲ್ಲ ಮಕ್ಕಳೇ, ನಮ್ಮ ಕಣ್ಣಿಗೆ ಪೊರೆ ಕಟ್ಟಿಟ್ಕೊಬಿಟ್ಟಿದ್ದೀವಿ ಮಕ್ಕಳೇ. ಇರಲಿ, ಶ್ರೀರಾಮ ಜಯಂ. ನಮ್ಮ ಕರ್ತವ್ಯ ಈ ಥರದ ವ್ಯಕ್ತಿಗಳು, ಶಕ್ತಿಗಳು ತೆಗೆದು ತೋರಿಸ್ಕೊಡುವುದೇ ನನ್ನ ಕರ್ತವ್ಯ. ಹ್ಮ್ ಅದರ ಮೇಲೆ ನಿಮ್ಮ ಇಷ್ಟ.